ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಆರು ತಿಂಗಳು ಗತಿಸಿದ್ರೂ ಕೂಡ ಯಾವುದೇ ಅಭಿವೃದ್ಧಿ ಕಾಮಗಾರಿಗಳು ನಡೆಯುತ್ತಿಲ್ಲ. ಸರ್ಕಾರ ಅಧಿಕಾರಕ್ಕೆ ಬರುವ ಮುನ್ನ ಏನು ಭರವಸೆ ನೀಡಿದ್ರೂ ಅದು ಈಡೇರಿಲ್ಲ. ಎಷ್ಟೋ ಭರವಸೆ ಯೋಜನೆ ಘೋಷಣೆ ಮಾಡಿಲ್ಲ. ಅದಕ್ಕೆ ತಕ್ಕಂತೆ ಕಂದಾಯ ಸಂಗ್ರಹ ಮಾಡಬೇಕು ಎಂದು ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಹೇಳಿದರು. ಇನ್ನು ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಬರಬೇಕಾದ ಅನುದಾನ ಬಂದಿಲ್ಲ ಎಂಬ ಆರೋಪಕ್ಕೆ ಹುಬ್ಬಳ್ಳಿಯಲ್ಲಿ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಪ್ರತಿಕ್ರಿಯೆ ನೀಡಿ, ಇದೊಂದು ಕೇವಲ ರಾಜಕೀಯ, ನಾವು ರಾಜ್ಯಕ್ಕೆ ಏನು ಅನುದಾನ ಕೊಡಬೇಕು ಅನ್ನೋದನ್ನ ಕೊಟ್ಟಾಗಿದೆ. ಆದ್ರೆ ಕೇವಲ ಆರೋಪಗಳು ಸುಳ್ಳು ಹೇಳುವುದರಲ್ಲಿಯೇ ಕಾಲಹರಣ ಮಾಡುತ್ತಿದ್ದಾರೆ. ಕೇಂದ್ರ ಸರ್ಕಾರದಿಂದ ನೇರವಾಗಿ ಆಯಾ ಇಲಾಖೆಗೆ ಅನುದಾನ ಹೋಗುತ್ತಿದೆ. ಇನ್ನು ಬರಗಾಲ ಕಾಮಗಾರಿ ಸೇರಿದಂತೆ ಯಾವುದೇ ಪರಿಹಾರ ರಾಜ್ಯ ಸರ್ಕಾರದಿಂದ ಕೊಡ್ತಾ ಇಲ್ಲ. ರಾಜ್ಯ ಸರ್ಕಾರ ಅನುದಾನ ಕೊಡ್ತಾ ಇಲ್ಲ ಅಂತ ಕೇಂದ್ರ ಸರ್ಕಾರದ ಮೇಲೆ ಅನಗತ್ಯವಾಗಿ ಆರೋಪ ಮಾಡುವುದು ಸರಿಯಲ್ಲ ಎಂದರು.
ಸರ್ಕಾರ ಬಂದು ಆರು ತಿಂಗಳ ಆರು ತಿಂಗಳದ ಪ್ರತಿಬಿಂಬವನ್ನು ತಾವೇ ಜನರಿಗೆ ತೋರಿಸಿದ್ದೀರಿ. ಸರ್ಕಾರ ಹೊಸ ಸರ್ಕಾರ ಬಂದಿದೆ ಅಂತಲೇ ಅನ್ನಿಸ್ತಾ ಇಲ್ಲ. ಯಾವುದೇ ಅಭಿವೃದ್ಧಿ ಕೆಲಸಗಳು ನಡೀತಾ ಇಲ್ಲ. ನಾವು ಅನುಮೋದನೆ ಮಾಡಿರುವಂಥ ಹಣ ಬಿಡುಗಡೆ ಮಾಡಿರುವಂಥ ಕಾಮಗಾರಿನೂ ಕೂಡ ನಿಲ್ಲಿಸಿದ್ದಾರೆ ಮೌಖಿಕ ಆದೇಶದ ಮೇಲೆ. ಹೀಗಾಗಿ ಪ್ರಗತಿ ಸಂಪೂರ್ಣ ಸ್ಥಗಿತ ಆಗಿದೆ, ಶೂನ್ಯ ಆಗಿದೆ. ಮೊನ್ನೆ ಮಿಡ್ ಟರ್ಮ್ ಫಿಸಿಕಲ್ ಪ್ಲ್ಯಾನ್ ಅವರೇ ಮಂಡಿಸಿದರು ವಿಧಾನಸಭೆಯಲ್ಲಿ. ಮಧ್ಯಂತರ ಹಣಕಾಸಿನ ವರದಿಯನ್ನು ಮಂಡನೆ ಮಾಡಿದರು. ಅದರಲ್ಲಿ ಭಾಳ ಸ್ಪಷ್ಟವಾಗಿ ಅವರೇ ಹೇಳ್ಕೊಂಡಿದ್ದಾರೆ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಕಳೆದ ಐದು ವರ್ಷದಲ್ಲಿ ಅತ್ಯಂತ ಕಡಿಮೆ ಇದೆ ಅನ್ನುವಂಥದ್ದು. ಕಳೆದ ಐದು ವರ್ಷದಲ್ಲಿ ಅದು ಪ್ರತಿ ವರ್ಷ ಹೆಚ್ಚಾಕೊಂತ ಹೋಗ್ಬೇಕು. ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂದರೆ ಇದು ಇನ್ಫ್ರಾಸ್ಟ್ರಕ್ಚರ್, ಅಸೆಟ್ ಕ್ರಿಯೇಷನ್, ಅದೇ ಕಡಿಮೆ ಆಗಿದೆ ಅನ್ನುವಂಥದ್ದು. ಇದು ಆರ್ಥಿಕ ದುಸ್ಥಿತಿಗೆ ಹಿಡಿದ ಕನ್ನಡಿ. ಯಾವಾಗಲೂ ಸ ಸರ್ಕಾರದ ಪ್ರಾಶಸ್ತ್ಯ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ ಭಾಳ ಮಹತ್ವ ಇರೋದು. ರೆವೆನ್ಯೂ ಎಕ್ಸ್ಪೆಂಡಿಚರ್ ಅಂದರೆ ಸ್ಯಾಲ್ರಿ ಮತ್ತು ರಿಟೈರ್ಡ್ ಪೆನ್ಷನ್ನು ಮತ್ತು ಸಾಲ ತೀರಿಸುವಂಥದ್ದು, ಅನೌತ್ಪಾದಿಕ ಖರ್ಚಾಗಿದೆ. ಇವತ್ತು ಅವ್ರೇನು ಗ್ಯಾರಂಟಿ ಕೊಟ್ಟಿದ್ದಾರೆ, ಈ ವರ್ಷ ಏನು ಮೂವತ್ತೊಂಬತ್ತು ಸಾವಿರ ಕೋಟಿ ಖರ್ಚು ಮಾಡ್ತೀವಿ ಅಂತ ಹೇಳ್ತಾರೆ. ನಾನು ಮುಖ್ಯಮಂತ್ರಿಗಳಿಗೆ ಹೇಳೋದಿಷ್ಟೇ, ಇನ್ನಷ್ಟು ಗ್ಯಾರಂಟಿ ಕೊಡಿ, ನಮ್ಮದೇನು ತಕರಾರಿಲ್ಲ, ಜನರಿಗೆ ಹೋಗುತ್ತೆ. ಆದರೆ ನೀವು ಎಷ್ಟು ಗ್ಯಾರಂಟಿ ಕೊಡ್ತೀರೋ ಅಷ್ಟು ರೆವೆನ್ಯೂವನ್ನು ಹೆಚ್ಚಿಸ್ಕೋಬೇಕು. ನೀವೇನು ಗ್ಯಾರಂಟಿಗೆ ಈ ಜನರ ಮೇಲೆ ಭಾರ ಹಾಕಿದ್ದೀರೋ ಅದು ಕಡಿಮೆ ಆಗಬೇಕಾದ್ರೆ ನಿಮ್ಮ ಇದ್ದಂಥ ರೆವೆನ್ಯೂವನ್ನು ಹೆಚ್ಚಿಸ್ಕೊಳ್ಳಿ ಮತ್ತು ಯಾವುದೇ ಕಾಮಗಾರಿಗಳು ನಿಲ್ಲಿಸದಂತೆ ನೋಡ್ಕೊಳ್ಳಿ. ಬರೀ ಬಾಯಿ ಮಾತಲ್ಲಿ, ಹೇಳಿಕೆಯಲ್ಲಿ ಕಾಮಗಾರಿ ಪ್ರಾರಂಭ ಆಗಲ್ಲ. ಉತ್ತರ ಕರ್ನಾಟಕದ ಬಗ್ಗೆ ಅವರು ಏನೇನನ್ನೂ ಭರವಸೆ ಕೊಟ್ಟಿಲ್ಲ. ಅವರು ಬಜೆಟಲ್ಲಿ ಮನ್ನಣೆ ಮಾಡಿದ್ದು, ಉತ್ತರ ಕರ್ನಾಟಕಕ್ಕೆ ಬಜೆಟಲ್ಲಿ ಮನ್ನಣೆ ಮಾಡಿದ್ದೇ ಅವರು ಇಲ್ಲಿ ವಿಧಾನಸಭೆಯಲ್ಲಿ ಹೇಳಿಲ್ಲ. ಅವರು ಅವರೇ ಬಜೆಟಲ್ಲಿ ಮನ್ನಣೆ ಮಾಡಿರುವಂಥದ್ದು ಯಾವುದೂ ಕೂಡ ಆದೇಶಗಳು ಹೊರಗಡೆ ಬಿದ್ದಿಲ್ಲ, ಗೌರ್ಮೆಂಟ್ ಆರ್ಡರ್ಗಳ ಆದೇಶ ಬಿದ್ದಿಲ್ಲ. ಗೌರ್ಮೆಂಟ್ ಆರ್ಡರ್ ಬಿದ್ದಿಲ್ಲ ಅಂದರೆ ಹಣ ಬಿಡುಗಡೆ ಮಾಡೋ ಪ್ರಶ್ನೆನೇ. ಉದಾಹರಣೆಗೆ ಕೃಷ್ಣ ಹಂತ ಮೂರರದು ಸುಮಾರು ಐದು ಸಾವಿರ ಕೋಟಿ ಬಿಡುಗಡೆ ಮಾಡಬೇಕು ಅವರ ಅಲ್ಲಿ ಭೂ ಭೂ ಪರಿಹಾರ ಮತ್ತು ಆರ್ ಆ್ಯಂಡ್ ಆರ್ಗೆ ಬಿಡುಗಡೆ ಮಾಡಿಲ್ಲ. ಸುಮ್ಮನೆ ಕೋರ್ಟ್ ನೆಪ ಹೇಳಿದರು. ಅಲ್ಲಿ ಎದ್ದು ನಿಂತು ಯಾರೂ ಕೇಳಲಿಲ್ಲ. ಕೋರ್ಟಿಗೂ ಅದಕ್ಕೂ ಏನೂ ಸಂಬಂಧ ಇಲ್ಲ. ನಮ್ಮ ಸರ್ಕಾರ ಇದ್ದಾಗ ನಾವು ಭೂ ಪರಿಹಾರ.
ಆಕಾಶ ಟ್ರೇಡರ್ಸ್ ಕಲಬುರಗಿ. ಕಲಬುರಗಿ ನಗರದ ಸುಪ್ರಸಿದ್ಧ ಆಕಾಶ ಟ್ರೇಡರ್ಸ್ನಲ್ಲಿ ನಿಮ್ಮ ಮನೆ ಕಟ್ಟಲು ಸಿಮೆಂಟ್, ಸ್ಟೀಲ್ ಎಲ್ಲ ರೀತಿಯ ಸಾಮಗ್ರಿಗಳು ಲಭ್ಯ. ಜೊತೆಗೆ ಆಕಾಂಕ್ಷ ಎಂಟರ್ಪ್ರೈಸಸ್ನಲ್ಲಿ ಹಾರ್ಡ್ವೇರ್ ಮತ್ತು ಪೇಂಟ್ಸ್ ಲಭ್ಯ. ನಿಮ್ಮ ಮನೆಗೆ ಬೇಕಾಗುವ ಎಲ್ಲ ರೀತಿಯ ಬ್ರಾಂಡೆಡ್ ಕಂಪನಿಯ ವಿಭಿನ್ನ ಅತ್ಯಾಕರ್ಷದ ಜೊತೆಗೆ ಗುಣಮಟ್ಟದ ಫರ್ನಿಚರ್ ಸಾಮಗ್ರಿಗಳು, ಎಲ್ಲ ರೀತಿಯ ಹಾರ್ಡ್ವೇರ್ ಸಾಮಗ್ರಿಗಳು, ಪ್ಲೈವುಡ್ ಸಾಮಗ್ರಿಗಳು, ಡೆಕೋರಿಯಂ ಶೀಟ್ಗಳು ಸೇರಿದಂತೆ ವಿವಿಧ ಸಾಮಗ್ರಿಗಳು ಇಲ್ಲಿ ಲಭ್ಯ. ಪ್ರಸಿದ್ಧ ನೆರೋಲ್ಯಾಕ್ ಪೇಂಟ್ ಕಂಪನಿಯ ಎಲ್ಲ ಕಲರ್ ಪೇಂಟ್ಸ್ಗಳು ಇಲ್ಲಿ ಲಭ್ಯ. ಸೇಫ್ಟಿ ಲಾಕರ್, ಗ್ಯಾಸ್ ಸ್ಟೋವ್ ಸೇರಿದಂತೆ ಮನೆಯ ಸುಂದರೀಕರಣಕ್ಕೆ ಬೇಕಾಗುವ ಎಲ್ಲ ಸಾಮಗ್ರಿಗಳು ಆಕಾಂಕ್ಷ ಎಂಟರ್ಪ್ರೈಸಸ್ನಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Akash Traders, double nine one six two three four one seven five, Veerendra Patil layout ಹತ್ತಿರ, ಸೇಡಂ ರಸ್ತೆ, Kalaburagi. Akanksha Enterprises, mobile number eight six five two eight nine two four double five, ring ರಸ್ತೆ, ಕಲಬುರಗಿ.